ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ಅರ್ಪಿಸುವ ಬೆರಗು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನೋದ್ ಎಂ ಚೌಹಾಣ್. ಭಾರತವು ವೈವಿಧ್ಯಮಯ ಸಂಸ್ಕೃತಿ, ಭೌಗೋಳಿಕ ದೇಶವಾಗಿದ್ದು ವಿಶ್ವದ ಮಹತ್ವದ ನದಿಗಳಿಂದ ಆಶೀರ್ವದಿಸಲ್ಪಟ್ಟ ಪುಣ್ಯ ಭೂಮಿಯಾಗಿದೆ. ಮನುಕುಲದ ಉದ್ಧಾರಕ್ಕೆಂದೇ ಅವತರಿಸಿ ಬಂದ ದೇವತೆಗಳ ರೂಪದಲ್ಲಿ ನದಿಗಳಿಂದ ತಪೋಭೂಮಿಯಾಗಿದೆ. ಭಾರತದ ಅತಿ ಉದ್ದನೆಯ ನದಿಗಳನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಸುವಂತ ಪ್ರಯತ್ನಕ್ಕೆ ಕನ್ನಡ ನಾಡು ಈ ಕಾರ್ಯಕ್ರಮವನ್ನ ಅರ್ಪಿಸುತ್ತಿದೆ.
ಗಂಗಾ ನದಿ. ನದಿಗಳಲ್ಲಿ ಅತಿ ಉದ್ದ ಹಾಗೂ ಪವಿತ್ರವಾಗಿರುವುದು ಗಂಗಾ ನದಿ ಎಂದು ನಂಬಲಾಗುತ್ತದೆ. ಈ ನದಿ 2525 ಕಿಲೋಮೀಟರ್ ದೂರ ಹರಿಯುತ್ತದೆ. ಈ ನದಿಯು ಉತ್ತರಾಖಂಡದ ಗಂಗೋತ್ರಿ ಹಿಮನದಿಯಿಂದ ಹುಟ್ಟಿ ಉತ್ತರ ಪ್ರದೇಶ, ಬಿಹಾರ ಮತ್ತು ಪಶ್ಚಿಮ ಬಂಗಾಳ ಸೇರಿದಂತೆ ಹಲವಾರು ರಾಜ್ಯಗಳ ಮೂಲಕ ಹರಿದು ಬಂಗಾಳ ಕೊಲ್ಲಿಯಲ್ಲಿ ಸೇರುತ್ತದೆ. ಗಂಗೆಯನ್ನ ಭಾರತದ ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗಿದೆ. ಶ್ರೀಮಂತ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. ಅಲ್ಲದೆ ಗಂಗೆಯ ದಡದಲ್ಲಿ ಹಲವಾರು ಪ್ರಮುಖ ಧಾರ್ಮಿಕ ಸ್ಥಳಗಳಿದ್ದು, ಪ್ರಪಂಚದ ಅತ್ಯಂತ ಹಳೆಯ ನಗರಗಳಲ್ಲಿ ಒಂದಾದ ಮತ್ತು ಹಿಂದೂಗಳ ಪ್ರಮುಖ ಯಾತ್ರಾ ಸ್ಥಳವಾದ ವಾರಣಾಸಿ ಪ್ರಮುಖ ದೇವಾಲಯವಾಗಿದೆ. ಅಂತೆಯೇ ಹರಿದ್ವಾರ ಹಿಂದೂ ಧರ್ಮದ 7 ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಪ್ರಸಿದ್ಧ ಕುಂಭಮೇಳ ಉತ್ಸವದ ಸ್ಥಳವಾಗಿದೆ. ಹಾಗೆಯೇ ಅಲಹಾಬಾದ್ ನಗರವನ್ನ ಈಗ ಪ್ರಯಾಗ್ರಾಜ್ ಎಂದು ಕರೆಯಲಾಗುತ್ತದೆ. ಪ್ರಸಿದ್ಧ ಕುಂಭಮೇಳ ಉತ್ಸವದ ಸ್ಥಳ ಮತ್ತು ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರ ಇದಾಗಿದೆ. ಇನ್ನು ಋಷಿಕೇಶ ಆಧ್ಯಾತ್ಮಿಕ ಕೇಂದ್ರ ಮತ್ತು ಹಿಮಾಲಯದ ಹೆಬ್ಬಾಗಿಲು, ಯೋಗ ಮತ್ತು ಧ್ಯಾನ ಕೇಂದ್ರಗಳಿಗೆ ಹೆಸರುವಾಸಿಯಾಗಿದೆ. ಗೋದಾವರಿ ನದಿ. ಗೋದಾವರಿ ನದಿಯು ಭಾರತದ ಎರಡನೇ ಅತಿ ಉದ್ದದ ನದಿಯಾಗಿದೆ. ಇದರ ಉದ್ದ 1465 ಕಿಲೋಮೀಟರ್. ಈ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ಮೂಲಕ ಹರಿದು ಬಂಗಾಳ ಕೊಲ್ಲಿ ಸೇರುತ್ತದೆ. ಕೃಷಿ ಮತ್ತು ನೀರಾವರಿಯಲ್ಲಿ ಈ ನದಿಯು ಬಹುಮುಖ್ಯ ಪಾತ್ರವನ್ನ ವಹಿಸುತ್ತದೆ. ಈ ನದಿಯ ದಡದಲ್ಲಿ ಅನೇಕ ಪವಿತ್ರ ಸ್ಥಳಗಳು ಇದ್ದು, ಅದರಲ್ಲಿ ಪ್ರಮುಖವಾಗಿರುವುದು ನಾಸಿಕ್. ಪುರಾತನ ನಗರ ಮತ್ತು ಹಿಂದೂಗಳ ಪ್ರಮುಖ ಯಾತ್ರಾ ಸ್ಥಳವಾಗಿದೆಯಲ್ಲದೆ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ಉತ್ಸವಕ್ಕೆ ಹೆಸರುವಾಸಿಯಾಗಿದೆ. ಪಂಚವಟಿ ರಾಮಾಯಣಕ್ಕೆ ಸಂಬಂಧಿಸಿದ ನಾಸಿಕ್ನಲ್ಲಿರುವ ಪ್ರಮುಖ ಧಾರ್ಮಿಕ ಸ್ಥಳವಾಗಿದೆ. ಅಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರು ತಮ್ಮ ವನವಾಸದ ಸಮಯದಲ್ಲಿ ತಂಗಿದ್ದರು ಎಂದು ಹೇಳಲಾಗುತ್ತದೆ. ಗೋದಾವರಿ ನದಿ ದಂಡೆಯಲ್ಲಿ ಬರುವ ಇನ್ನೊಂದು ದೇವಸ್ಥಾನ ಎಂದರೆ ಭದ್ರಾಚಲಂ. ತೆಲಂಗಾಣದ ಒಂದು ದೇವಾಲಯಗಳ ಪಟ್ಟಣವೆಂದೇ ಪ್ರಸಿದ್ಧಿ. ಗೋದಾವರಿ ನದಿಯ ದಡದಲ್ಲಿರುವ ಪ್ರಸಿದ್ಧ ಶ್ರೀರಾಮನ ದೇವಾಲಯ ಇದಾಗಿದೆ. ಕೃಷ್ಣಾ ನದಿ. ಉದ್ದವಾದ ನದಿಗಳ ಮೂರನೇ ಸ್ಥಾನದಲ್ಲಿ ಕೃಷ್ಣಾ ನದಿ ಇದೆ. ಇದರ ಉದ್ದ ಸುಮಾರು 1400 ಕಿಲೋಮೀಟರ್. ಈ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಿಂದ ಹುಟ್ಟಿ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣದ ಮೂಲಕ ಹರಿದು ಬಂಗಾಳ ಕೊಲ್ಲಿ ಸೇರುತ್ತದೆ. ಕೃಷ್ಣಾ ನದಿಯು ದಕ್ಷಿಣ ಭಾರತದ ಹಲವಾರು ರಾಜ್ಯಗಳ ಜೀವನಾಡಿಯಾಗಿದೆ ಮತ್ತು ಅದರ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. ಈ ನದಿಯ ದಡದಲ್ಲಿ ಅನೇಕ ಪವಿತ್ರ ಸ್ಥಳಗಳಿದ್ದು, ಅದರಲ್ಲಿ ಪ್ರಮುಖವಾಗಿರುವುದು ಪಂಡರಾಪುರ, ಮಹಾರಾಷ್ಟ್ರದ ಒಂದು ತೀರ್ಥಯಾತ್ರಾ ಪಟ್ಟಣ. ವಿಷ್ಣು ಮತ್ತು ಅವನ ಪತ್ನಿ ರುಕ್ಮಿಣಿಗೆ ಸಮರ್ಪಿತವಾದ ವಿಠ್ಠಲ ದೇವಾಲಯಕ್ಕೆ ಇದು ಹೆಸರುವಾಸಿಯಾಗಿದೆ. ವಿಜಯವಾಡ ಆಂಧ್ರಪ್ರದೇಶದ ಪ್ರಮುಖ ನಗರ. ಕನಕದುರ್ಗ ದೇವಸ್ಥಾನ ಮತ್ತು ಕೃಷ್ಣಾ ನದಿಗೆ ಕಟ್ಟಲಾಗಿರುವ ಪ್ರಸಿದ್ಧ ಪ್ರಕಾಶಂ ಬ್ಯಾರೇಜ್ಗೆ ಹೆಸರುವಾಸಿಯಾಗಿದೆ. ಇಲ್ಲಿಗೆ ಬರುವ ಭಕ್ತರು ಕೃಷ್ಣೆಯಲ್ಲಿ ಮಿಂದೆದ್ದರೆ ಪಾಪಗಳೆಲ್ಲ ಮಾಯವಾಗುತ್ತದೆ ಎಂಬ ನಂಬಿಕೆಯಿದೆ. ಅದೇ ರೀತಿ ಶ್ರೀಶೈಲಂ ಕೂಡ ಕೃಷ್ಣಾ ನದಿ ದಂಡೆಯಲ್ಲಿದೆ. ಶ್ರೀಶೈಲಂ ಆಂಧ್ರಪ್ರದೇಶದ ದೇವಾಲಯದ ಪಟ್ಟಣ. ಇದು ಜ್ಯೋತಿರ್ಲಿಂಗದ ದೇವಾಲಯವಾಗಿದ್ದು, ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯು ನೆಲೆ ನಿಂತಿದ್ದಾನೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಅಲ್ಲದೆ ಪಾತಾಳ ಗಂಗೆಯಾಗಿ ಇಲ್ಲಿ ಕೃಷ್ಣೆಯು ಹರಿಯುತ್ತಾಳೆ. ಈ ಪಾತಾಳ ಗಂಗೆಗೆ ಶ್ರೀಶೈಲಂ ಡ್ಯಾಂ ಎಂಬ ಹೆಸರಿನಲ್ಲಿಯೇ ಕಿರು ಜಲಾಶಯ ನಿರ್ಮಾಣ ಮಾಡಲಾಗಿದ್ದು, ನೀರನ್ನ ಸಂಗ್ರಹಿಸಿ ಕೃಷಿ ಸೇರಿದಂತೆ ಇನ್ನಿತರ ಚಟುವಟಿಕೆಗಳಿಗೆ ಬಳಕೆ ಮಾಡಲಾಗುತ್ತದೆ. ನರ್ಮದಾ ನದಿ. ನಾಲ್ಕನೇ ಸ್ಥಳದಲ್ಲಿ ನಾವು ನರ್ಮದಾ ನದಿಯನ್ನ ಕಾಣಬಹುದು. ಇದರ ಉದ್ದ 1312 ಕಿಲೋಮೀಟರ್. ಈ ನದಿಯು ಮಧ್ಯಪ್ರದೇಶದ ಅಮರಕಂಟಕ್ ಪ್ರಸ್ಥಭೂಮಿಯಿಂದ ಹುಟ್ಟುತ್ತದೆ ಮತ್ತು ಗುಜರಾತ್ ಮೂಲಕ ಹರಿದು ಅರೇಬಿಯನ್ ಸಮುದ್ರ ಸೇರುತ್ತದೆ. ನರ್ಮದಾ ನದಿಯು ನೀರಾವರಿ ಮತ್ತು ವಿದ್ಯುತ್ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಅದರ ದಡದಲ್ಲಿ ಹಲವಾರು ಅಣೆಕಟ್ಟುಗಳು ಮತ್ತು ಜಲವಿದ್ಯುತ್ ಸ್ಥಾವರಗಳನ್ನು ನಿರ್ಮಿಸಲಾಗಿದೆ. ಈ ನದಿಯು ತನ್ನ ರಮಣೀಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಜಬ್ಬಲಪುರದಲ್ಲಿರುವ ಮಾರ್ಬಲ್ ರಾಕ್ಸ್ ಒಂದು ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಇನ್ನಿತರ ಪ್ರವಾಸಿ ಸ್ಥಳಗಳೆಂದರೆ ಮಹೇಶ್ವರ, ಇದು ಮಧ್ಯಪ್ರದೇಶದ ಒಂದು ಪಟ್ಟಣ. ಮಹೇಶ್ವರ ಕೋಟೆ, ಅಹಲ್ಯಾದೇವಿ ಹೋಳ್ಕರ್ ದೇವಸ್ಥಾನ ಮತ್ತು ಪ್ರಸಿದ್ಧ ಮಹೇಶ್ವರಿ ಸೀರೆಗಳಿಗೆ ಹೆಸರುವಾಸಿಯಾಗಿದೆ. ಅಂತೆಯೇ ಓಂಕಾರೇಶ್ವರ ಮಧ್ಯಪ್ರದೇಶದ ದೇವಾಲಯ ಪಟ್ಟಣವಾಗಿದ್ದು, ಶಿವನಿಗೆ ಅರ್ಪಿತವಾದ ಓಂಕಾರೇಶ್ವರ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಹಾಗೆಯೇ ಅಮರಕಂಟಕ್ ಎಂಬುದು ನರ್ಮದಾ ನದಿಯ ಮೂಲ ಸ್ಥಾನವಾಗಿದೆಯಲ್ಲದೆ ಹಿಂದೂಗಳ ಪ್ರಮುಖ ಯಾತ್ರಾ ಸ್ಥಳವೂ ಸಹ ಆಗಿದೆ. ಯಮುನಾ ನದಿ ಉದ್ದವಾದ ನದಿಗಳ ಪಟ್ಟಿಯಲ್ಲಿ 5ನೇ ಸ್ಥಾನದಲ್ಲಿರುವುದು ಯಮುನಾ ನದಿ. ಇದು ಸುಮಾರು 1211 ಕಿಲೋಮೀಟರ್ ದೂರ ಹರಿಯುತ್ತದೆ. ಇದು ಉತ್ತರಾಖಂಡದ ಯಮುನೋತ್ರಿ ಹಿಮನದಿಯಿಂದ ಹುಟ್ಟಿ ದೆಹಲಿ, ಉತ್ತರ ಪ್ರದೇಶ, ಹರಿಯಾಣ ಸೇರಿದಂತೆ ಹಲವಾರು ರಾಜ್ಯಗಳ ಮೂಲಕ ಹರಿಯುತ್ತದೆ. ಯಮುನಾ ಉತ್ತರ ಭಾರತದಲ್ಲಿ ಒಂದು ಪ್ರಮುಖ ನದಿಯಾಗಿದ್ದು, ಹಲವಾರು ಪ್ರಮುಖ ನಗರಗಳು ಯಮುನಾ ನದಿ ದಡದಲ್ಲಿವೆ. ಅದರಲ್ಲಿ ಪ್ರಮುಖವಾಗಿ ಆಗ್ರಾ ನಗರವು ಯಮುನಾ ನದಿ ದಂಡೆಯಲ್ಲಿಯೇ ಇದ್ದು, ಈ ನಗರದಲ್ಲಿ ತಾಜ್ ಮಹಲ್ ನೋಡಲೇಬೇಕಾದ ಸ್ಥಳವಾಗಿದೆ. ಮೊಘಲ್ ಸಾಮ್ರಾಜ್ಯದ ದೊರೆ ಶಹಜಹಾನನು ತನ್ನ ಪ್ರೀತಿಯ ಮಡದಿಯ ನೆನಪಿಗಾಗಿ ನಿರ್ಮಿಸಲಾದ ತಾಜ್ ಮಹಲ್ ಇಂದು ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದಾಗಿದೆ. ಮಥುರಾ ಇದು ಭಗವಾನ್ ಶ್ರೀಕೃಷ್ಣನ ಜನ್ಮಸ್ಥಳವಾಗಿದೆಯಲ್ಲದೆ ಹಿಂದೂಗಳ ಪ್ರಮುಖ ಯಾತ್ರಾ ಸ್ಥಳವಾಗಿದ್ದು, ಯಮುನಾ ನದಿಯ ದಡದಲ್ಲಿ ಹಲವಾರು ದೇವಾಲಯಗಳನ್ನ ಹೊಂದಿದೆ. ವೃಂದಾವನ ಎಂಬುದು ಮಥುರಾ ಬಳಿಯ ಒಂದು ಪಟ್ಟಣ. ಭಗವಾನ್ ಶ್ರೀಕೃಷ್ಣನ ಬಾಲ್ಯಕ್ಕೆ ಸಂಬಂಧಿಸಿದ ಪವಿತ್ರ ಸ್ಥಳ ಮತ್ತು ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ.
ಭಾರತದ 5 ಪ್ರಮುಖ ಉದ್ದದ ನದಿಗಳು ತನ್ನದೇ ಆದಂತಹ ಪ್ರತಿಯೊಂದು ನದಿಯು ವಿಶಿಷ್ಟ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಹೊಂದಿದ್ದವೆ. ಧಾರ್ಮಿಕ ಆಚರಣೆಗಳು, ಜೀವನ ಶೈಲಿ, ಕೃಷಿ ಮತ್ತು ವಾಣಿಜ್ಯ ಅಷ್ಟೇ ಅಲ್ಲದೆ ಕಲೆ ಮತ್ತು ಸಾಹಿತ್ಯಕ್ಕೂ ಸಹ ಈ ನದಿಗಳು ಪ್ರಮುಖ ಪ್ರೇರಣೆಯಾಗಿದ್ದಾವೆ. ನೋಡಿದ್ರಲ್ವಾ ವೀಕ್ಷಕರೇ, ಭಾರತದ 5 ಪ್ರಮುಖವಾದಂತಹ ಉದ್ದದ ನದಿಗಳನ್ನ. ಮುಂದಿನ ವಾರ ಬೆರಗು ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷವಾದಂತಹ ಸ್ಟೋರಿಯೊಂದಿಗೆ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ವೀಕ್ಷಣೆ ಮಾಡ್ತಾ ಇರಿ ಕನ್ನಡ ನಾಡು ಚಾನೆಲ್ ಅನ್ನ. ನಮಸ್ಕಾರ.